ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಕುನಿ ಯುಧಿಷ್ಠಿರ ಸಂವಾದವು ದ್ಯೂತಕ್ಕಾಗಿ ಅವರಿಬ್ಬರೂ ಒಪ್ಪಿದುದು ಎಂಬ 84ನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾಂಡವರು ಸಭೆಯನ್ನು ಪ್ರವೇಶಿಸಿ ಅಲ್ಲಿ ನೆರೆದಿದ್ದ ರಾಜರನ್ನೆಲ್ಲ ಉಚಿತ ರೀತಿಯಲ್ಲಿ ಗೌರವಿಸಿ ಉತ್ತಮವಾದ ದಿಂಬುಗಳುಳ್ಳ ಆಸನಗಳಲ್ಲಿ ತಮ್ಮ ತಮ್ಮ ಪದವಿಗೆ ತಕ್ಕಂತೆ ಕುಳಿತರು. ಎಲ್ಲರೂ ಕುಳಿತ ಮೇಲೆ ಶಕುನಿಯು ಯುಧಿಷ್ಠಿರನನ್ನು ಕುರಿತು, ಓ ರಾಜ, ಈ ಸಭೆಯ ಮಧ್ಯದಲ್ಲಿ ಪಗಡೆಯ ಹಾಸನ್ನು ಹಾಸಿದೆ. ಎಲ್ಲರೂ ನಿನ್ನ ಆಗಮನವನ್ನೇ ನಿರೀಕ್ಷಿಸುತ್ತಿರುವರು. ಆಟಕ್ಕೆ ಸಿದ್ಧನಾಗಬಹುದಲ್ಲವೇ ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಓ ಶಕುನಿ, ಜೂಜಾಟವು ಮೋಸಕ್ಕೂ ಪಾಪಕ್ಕೂ ಎಡೆಯಾದುದು. ಇದರಲ್ಲಿ ಕ್ಷತ್ರಿಯರ ಶೌರ್ಯವನ್ನು ಪ್ರದರ್ಶಿಸಲು ಅವಕಾಶವಿಲ್ಲ. ಇದು ನೀತಿಯುಕ್ತವಾದುದು ಅಲ್ಲ. ಹೀಗಿರುವಾಗ ನೀನೇಕೆ ಅಂತಹ ದ್ಯೂತಕ್ಕಾಗಿ ಆಶಿಸುವೆ? ದ್ಯೂತವು ಮೋಸಕ್ಕೆ ಎಡೆಯಾದುದರಿಂದ ವಿವೇಕಿಗಳು ಅದನ್ನು ಆದರಿಸಬಾರದು. ಶಕುನಿ, ಇಂತಹ ಕೆಟ್ಟ ದಾರಿಯಿಂದ ನಮ್ಮನ್ನು ಗೆಲ್ಲಬೇಕೆಂದು ಮಾತ್ರ ನೀನು ಬಯಸಬೇಡ ಎಂದನು. ಆಗ ಶಕುನಿಯು ಧರ್ಮರಾಜನನ್ನು ಕುರಿತು, ಓ ಕುಂತಿಪುತ್ರ, ಆಟವಾಡತಕ್ಕ ರೀತಿಯನ್ನು ಚೆನ್ನಾಗಿ ತಿಳಿದುಕೊಂಡು ಪಗಡೆಯ ಕಾಯಿಗಳನ್ನು ನಡೆಸಬಲ್ಲ ಮೇಧಾವಿಯೇ ರಾಜ ಕಾರ್ಯವನ್ನು ಚೆನ್ನಾಗಿ ನಡೆಸಬಲ್ಲನೆಂದು ತಿಳಿ. ನನ್ನೊಡನೆ ಪಂಥವನ್ನೊಡ್ಡಿ ಅನೇಕ ರಾಜರು ಸೋತಿರುವರು. ಇದರಿಂದಲೇ ಅವರಿಗೆಲ್ಲ ಈ ದ್ಯೂತವು ದೋಷಾಸ್ಪದವೆಂಬ ಭಾವನೆಗೆ ಅವಕಾಶವಾಗಿದೆ. ಗೆದ್ದಿದ್ದರೆ ಆಗ ಅವರು ಅದನ್ನೇ ಪ್ರಶಂಸೆ ಮಾಡುತ್ತಿದ್ದರು. ರಾಜ, ಬಾ, ಆಡುವೆವು ಎಂದನು. ಅದಕ್ಕೆ ಆ ಧರ್ಮರಾಜನು, ಲೋಕ ವ್ಯವಹಾರದಲ್ಲಿ ಚೆನ್ನಾಗಿ ಪಳಗಿದ ನುರುಗಿದ ದೈವಜ್ಞಾನಿಯಾದ ದೇವಲನೆಂಬ ಋಷಿಯು, ದ್ಯೂತವು ಮೋಸವು ಒಂದೇ, ಜೂಜಾಟವು ಪಾಪಕರವು, ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸುವುದೇ ಕ್ಷತ್ರಿಯನಿಗೆ ಶ್ರೇಯಸ್ಕರವು ಮತ್ತು ಧರ್ಮವು ಎಂದು ಹೇಳಿರುವನು. ಕ್ಷತ್ರಿಯರಾದ ನಾವು ನಮ್ಮ ಕೈಲಾದವರೆಗೂ ಬ್ರಾಹ್ಮಣರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಬೇಕು. ಅದೇ ನಮ್ಮ ಕಾರ್ಯವು, ಅದೇ ನಮಗೆ ಸಂಪತ್ತು. ಓ ಶಕುನಿ, ಮೋಸದಿಂದ ದ್ಯೂತದಲ್ಲಿ ನಮ್ಮನ್ನು ಗೆಲ್ಲಬೇಡ. ನಿಮಗೆ ಮೋಸವನ್ನು ಮಾಡಿ ಸುಖವನ್ನು ಐಶ್ವರ್ಯವನ್ನು ಪಡೆಯುವ ಅಭಿಲಾಷೆಯು ನನಗಿಲ್ಲ. ಸಮರ್ಥನಾದರೂ ದ್ಯೂತಗಾರರನ್ನು ಜನರು ಗೌರವಿಸುವುದಿಲ್ಲ ಎಂದನು. ಆಗ ಶಕುನಿಯು, ಓ ಯುಧಿಷ್ಠಿರ, ವೇದಾಧ್ಯಯನ ಮಾಡಿದವನು ಅಧ್ಯಯನ ಮಾಡದವನನ್ನು, ವಿದ್ಯಾವಂತನಾದವನು ಅವಿದ್ಯಾವಂತನನ್ನು ಗೆಲ್ಲುವುದಕ್ಕೆ ಪ್ರಯತ್ನಿಸುವುದು ಮೋಸವಲ್ಲವೇನು? ಆದರೆ ಜನರು ಅದನ್ನು ಮೋಸವೆಂದು ಭಾವಿಸುವುದಿಲ್ಲ. ಹಾಗೆಯೇ ದ್ಯೂತದಲ್ಲಿ ನಿಪುಣನಾದವನು ಕಡೆಯಾಟವನ್ನು ತಿಳಿಯದವನನ್ನು, ಅಸ್ತ್ರವಿದ್ಯಾ ನಿಪುಣನು ಅಸ್ತ್ರವಿದ್ಯೆಯಲ್ಲಿ ವಿಶೇಷ ಪರಿಶ್ರಮವಿಲ್ಲದವನನ್ನು, ಮಹಾಬಲಶಾಲಿಯಾದವನು ಶಕ್ತಿ ಇಲ್ಲದವನನ್ನು ಜಯಿಸುವುದು ಮೋಸವೇ? ಯಾವ ಕಾರ್ಯದಲ್ಲಿಯಾದರೂ ತಿಳಿದವರು ತಿಳಿಯದವರನ್ನು ಗೆಲ್ಲಲು ಪ್ರಯತ್ನಿಸುವುದು ಮೋಸ ಕಾರ್ಯವೇ? ಆದರೂ ಸಾಮಾನ್ಯವಾಗಿ ಜನರು ಅವುಗಳನ್ನೆಲ್ಲ ಮೋಸ ಕೃತ್ಯಗಳೆಂದು ಭಾವಿಸುವುದಿಲ್ಲ. ನನ್ನೊಡನೆ ಜೂಜಾಡುವುದು ಮೋಸವೆಂದು ನೀನು ಭಾವಿಸಿರುವಂತಿದೆ. ನೀನೇಕೆ ಹೀಗೆ ಭಯಪಡುವೆ? ಆಟವಾಡು, ಹಿಂಜರಿಯಬೇಡ ಎಂದನು. ಯುಧಿಷ್ಠಿರನು ಹೇಳುತ್ತಾನೆ, ಓ ಶಕುನಿ, ನನ್ನನ್ನು ಕರೆದ ಮೇಲೆ ನಾನು ಹಿಂತಿರುಗುವುದಿಲ್ಲ. ಇದು ನನ್ನ ವ್ರತವು. ವಿಧಿಯು ನನ್ನನ್ನು ಬಾಧಿಸುತ್ತಿರುವುದು. ದೈವ ಕೃಪೆ ಇದ್ದಂತಾಗಲಿ. ಈಗ ನಾನು ಯಾರೊಡನೆ ದ್ಯೂತವಾಡಬೇಕು? ನನ್ನೆದಿರಿಗೆ ಆಡುವವರು ಯಾರು? ಇದು ಗೊತ್ತಾದ ಮೇಲೆ ಆಟವನ್ನು ಪ್ರಾರಂಭಿಸಬಹುದು ಎಂದನು. ಆಗ ದುರ್ಯೋಧನನು, ಓ ಧರ್ಮರಾಜ, ರತ್ನವನ್ನು ಧನವನ್ನು ನಾನು ಒದಗಿಸುವೆನು. ನನ್ನ ಮಾವನಾದ ಶಕುನಿಯು ನನಗಾಗಿ ಆಡುವನು ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಒಬ್ಬನಿಗಾಗಿ ಮತ್ತೊಬ್ಬನು ಆಡುವುದು ಅಸಾಧುವೆಂದೇ ನನಗೆ ತೋರುವುದು. ಆದರೆ ನೀನು ಸಕಲವನ್ನು ತಿಳಿದವನು. ಈ ನೀತಿಯು ನಿನಗೆ ತಿಳಿದಿರಬೇಕು. ನಿನಗೆ ಇಷ್ಟವಾಗಿರುವ ಪಕ್ಷದಲ್ಲಿ ಅದೇ ರೀತಿಯಲ್ಲಿ ಜರುಗಲಿ ಎಂದನು. ಇದು 84ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.